ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಸರ್, ಏನು ಮಾಡಲಿ ಸರ್?
ಹಲೋ.
ಸರ್, ಹೇಳಿ.
TATA Ace ಕಳಿಸಿರಲ್ಲ, ಸೇಲ್ಗಿದೆಯಾ?
ಹೌದು ಸರ್, ಐತೆ ಸರ್.
ಏನು ಸೌಂಡ್ ಅದು? ಆಫ್ ಮಾಡ್ತೀರಾ?
ಸರ್.
ಸೌಂಡ್ ಏನು ಆಫ್ ಮಾಡ್ರಿ ಅದು.
ಆಫ್ ಮಾಡಿದೆ ಸರ್.
TATA Ace ಇಲ್ಲ ಗಾಡಿ?
ಐತೆ ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು 15 ಸರ್. ಎಲ್ಲಿಂದ ಸರ್ ಇದು ಮಾತಾಡೋದು?
ಯೂಟ್ಯೂಬಿಂದ ನಾ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಐತೆ ಸರ್, ಅದು ಸೇಲಿಗೆ ಇಕ್ಕಿದ್ದೀನಿ.
ಹ್ಞೂ, ಮಾಡಲ್ ಎಷ್ಟು ಗಾಡಿ?
13 ಮಾಡಲು ಸರ್ ಅದು.
13?
ಹಾಂ ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಐದನೇ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ, ಆದರೆ ಡಾಕ್ಯುಮೆಂಟು ಲ್ಯಾಪ್ಸ್ ಆಗಿದೆ ಸರ್ ಅದು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ಸರ್ ಅದು.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಏನು ಕೇಳಿಸ್ತಾ ಇಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಟೈರೆಲ್ಲ ಚೆನ್ನಾಗೈತೆ ಸರ್, ಒರಿಜಿನಲ್ ಟೈರು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಲ್ಲ ಒಂದು 10 ತಿಂಗಳೈತೆ ಸರ್ ಅದು ರನ್ನಿಂಗು.
ರೀಡಿಂಗ್ ಎಷ್ಟಾಗಿದೆ ಗಾಡಿ?
ರೀಡಿಂಗಾ? ರೀಡಿಂಗ್ ಚೆನ್ನಾಗೈತೆ ಸರ್ ಅದು.
2000 ಎಷ್ಟು ಮಾಡಲು?
13 ಮಾಡಲು.
13 ಮಾಡಲು.
ಹಾಂ ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಸರ್, ಎಲ್ಲ ಚೆನ್ನಾಗೈತೆ ಸರ್ ಅದು.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಸರ್, ಬಂದರೆ 140ಗೆ ಬಿಡ್ತೀನಿ ಸರ್ ಅದು.
ಮೈಲೇಜ್ ಎಷ್ಟು ಕೊಡ್ತಾ ಇದೆ ಗಾಡಿ?
ಮೈಲೇಜು ಒಂದು 80 ಕೊಡುತ್ತೆ ಸರ್ ಅದು.
80?
ಹಾಂ.
ಈ TATA Ace ಸಿಕ್ಕಂಡ್ರೆ ಇದು ಮೈಲೇಜ್ ಒಂದು 16-17 ಬರ್ಬೋದು.
ಹೌದಾ?
ಹ್ಞೂ, ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Wilson garden sir ಅದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 140.
1.40.
ಹಾಂ ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಬಂದರೆ ಕೊಡ್ತೀನಿ ಸರ್, ಹೆಚ್ಚು ಕಮ್ಮಿ ನಾನು.
ಎಷ್ಟು, ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ, 20 ಬಿಡ್ತೀನಿ ಸರ್ ಅದು.
ಒಂದು 20,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಇವಾಗ ಗಾಡಿ ಫೋಟೋ ಹಾಕ್ಬೇಕು ಸರ್ ಅದಕ್ಕೆ.
ನೋಡಿದೆ ನೋಡಿದೆ, ಕಳಿಸಿದ್ದೀರಾ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಎಲ್ಲಿಂದ ಸರ್ ಬರೋದು ಅವರು?